ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ, ರಾಷ್ಟ್ರೀಯತೆ ಬಗ್ಗೆ ಕಲ್ಪನೆ ಕೊಟ್ಟಿರುವುದು ಆರ್ಎಸ್ಎಸ್. ಅದರ ಬಗ್ಗೆ ಮಾತನಾಡಬೇಕಾದರೆ ಬಹಳ ಜವಾಬ್ದಾರಿಯಿಂದ ಮಾತನಾಡಬೇಕು. ವಸ್ತುಸ್ಥಿತಿ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡು ಹೊಡೆಯಬಾರದು. ಹಾಸನಾಂಬ ದೇವಾಲಯದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ ಹೇಳಿಕೆ. ಈ ಬಾರಿ ಹಾಸನಾಂಬೆ ಉತ್ಸವವಲ್ಲ, ಲತೇಶ್ವರಿ ಉತ್ಸವ ನಡೆದಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಸಚಿವರು ದೇವಿಯ ಉತ್ಸವಕ್ಕಿಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಸರು ಮಾಡಿಕೊಳ್ಳುವುದಕ್ಕೆ ಹೆಚ್ಚು ಆಸಕ್ತಿ ತೋರಿದ್ದಾರೆ. ಹಾಸನಾಂಬೆ ಉತ್ಸವ ಜಿಲ್ಲಾಧಿಕಾರಿಗಳ ಪ್ರಚಾರ ವೇದಿಕೆಯಾಗಿದೆ. ವಕೀಲ ದೇವರಾಜೇಗೌಡ ಟೀಕೆ ಆರೋಪ. ಬೇಲೂರು ತಾಲೂಕಿನ ಮೊಗಸಾವರ ಗ್ರಾಮದಲ್ಲಿ ಭೂಮಿ ತಾಯಿಗೆ ನಮನ ಸಲ್ಲಿಸಿ ವಿಶಿಷ್ಟ ರೀತಿಯಲ್ಲಿ ದೀಪಾವಳಿ ಸಂಭ್ರಮ. ಉತ್ತಮ ಮಳೆಯಾಗಲಿ, ಬೆಳೆಗಳು ಸಮೃದ್ಧವಾಗಲಿ ಎಂದು ಗ್ರಾಮಸ್ಥರ ಪ್ರಾರ್ಥನೆ. ಮಹಿಳೆಯರು ಸಾಂಪ್ರದಾಯಿಕ ಸೀರೆ ತೊಟ್ಟು, ಮಕ್ಕಳು ಪಟಾಕಿ ಸಿಡಿಸಿ ಹಬ್ಬದ ಸಂಭ್ರಮಾಚರಣೆ.
ವೈಚಾರಿಕ ಹಿನ್ನೆಲೆ ಇರುವಂತ ನಮ್ಮ ಮಾತೃ ಸಂಸ್ಥೆ ಬಗ್ಗೆ ಹಲವರು ಟೀಕೆ ಟಿಪ್ಪಣಿ ಮಾಡುತ್ತಿದ್ದಾರೆ. ಎಲ್ಲವನ್ನ ಮೆಟ್ಟು ನಿಂತು ಧರ್ಮರಕ್ಷಣೆ, ರಾಷ್ಟ್ರೀಯತೆ ಬಗ್ಗೆ ಕಲ್ಪನೆ ಕಟ್ಟಿಕೊಟ್ಟಿರುವುದು ಆರ್ಎಸ್ಎಸ್ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡ ತಿಳಿಸಿದರು.
ಹಾಸನಾಂಬೆ ದರ್ಶನ ಪಡೆದು ಮಾತನಾಡಿದ ಮಾಜಿ ಶಾಸಕ ಪ್ರೀತಂ ಗೌಡ, ಕುಟುಂಬ ಸಮೇತ ದರ್ಶನ ಮಾಡಿದ್ದೇವೆ. ಇಡೀ ರಾಜ್ಯಕ್ಕೆ ಒಳ್ಳೆಯದಾಗಲಿ ಎಂದು ಕೇಳಿಕೊಂಡಿದ್ದೇನೆ. ಈ ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹೊಸ ಕಾಯಕಲ್ಪ ಮಾಡಿದ್ದಾರೆ. ಅತಿ ಹೆಚ್ಚು ಭಕ್ತರು ಬರ್ತಿದ್ದಾರೆ. ಅದರ ನಡುವೆಯೂ ಕೆಲ ಚಾಲೆಂಜಸ್ ಇದೆ. ಹಾಸನಾಂಬಕ್ಕೆ ಬಂದಿರುವ ಎಲ್ಲ ಭಕ್ತರಿಗೂ ಸ್ವಾಗತ ಕೋರುತ್ತೇನೆ. ನಾನು ಕೂಡ ಐದು ವರ್ಷ ಶಾಸಕನಾಗಿ ದಿನಕ್ಕೆ ಹದಿನೆಂಟರಿಂದ ಇಪ್ಪತ್ತು ಗಂಟೆಗಳ ಕೆಲಸ ಮಾಡಿದ್ದೇನೆ. ನಾವಿದ್ದಾಗ ಒಂದು ರೀತಿ ಬದಲಾವಣೆಯಾಗಿತ್ತು. ವರ್ಷದಿಂದ ವರ್ಷಕ್ಕೆ ಕೆಲ ಬದಲಾವಣೆಗಳು ಆಗುತ್ತಲೇ ಇದೆ. ಈ ಬಾರಿಯ ವ್ಯವಸ್ಥೆಗೆ ಉಸ್ತುವಾರಿ ಸಚಿವರ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಿದ್ದೇವೆ. ಹಾಸನಕ್ಕೆ ಒಳ್ಳೆಯ ಹೆಸರು ಬರಲಿ. ಇನ್ನೊಂದು ನಮ್ಮ ಕೋರಿಕೆ ಮತ್ತು ಬೇಡಿಕೆ, ಆರ್ಎಸ್ಎಸ್ ಮೇಲೆ ನಿರ್ಬಂಧ ವಿಚಾರ. ಶತಾಬ್ದಿ ವರ್ಷದಲ್ಲಿ ವೈಚಾರಿಕ ಹಿನ್ನೆಲೆ ಇರುವಂಥ ನಮ್ಮ ಮಾತೃ ಸಂಸ್ಥೆ ಬಗ್ಗೆ ಹಲವರು ಟೀಕೆ ಟಿಪ್ಪಣಿ ಮಾಡುತ್ತಿದ್ದಾರೆ. ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ, ರಾಷ್ಟ್ರೀಯತೆ ಬಗ್ಗೆ ಕಲ್ಪನೆ ಕೊಟ್ಟಿರುವುದು ಆರ್ಎಸ್ಎಸ್. ಅದರ ಬಗ್ಗೆ ಮಾತನಾಡಬೇಕಾದರೆ ಬಹಳ ಜವಾಬ್ದಾರಿಯಿಂದ ಮಾತನಾಡಬೇಕು. ಯಾರಿಗೆ ಅದರ ಕಲ್ಪನೆ ಇರೋದಿಲ್ಲ ಅವರು ಹಗುರವಾಗಿ ಮಾತನಾಡುತ್ತಾರೆ. ನಾನು ಯಾರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಲು ಹೋಗುವುದಿಲ್ಲ. ವಾಸ್ತವತೆ ವಿಚಾರ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡು ಹೊಡೆಯಬಾರದು. ಆರ್ಎಸ್ಎಸ್ ಬಗ್ಗೆ ಕಾಳಜಿ ಇರುವವರಿಗೆ, ಇಲ್ಲದೆ ಇರುವವರಿಗೆ ಎಲ್ಲರಿಗೂ ಕೂಡ ಹಾಸನಾಂಬೆ ಸದ್ಬುದ್ಧಿ ಕೊಡಲಿ. ದೇಶದ ವಿಚಾರದಲ್ಲಿ ಒಗ್ಗಟ್ಟಾಗಿರುವಂಥ ಸದ್ಬುದ್ಧಿ ಕೊಡಲಿ ಎಂದು ಆಶಿಸುತ್ತೇನೆ ಎಂದರು.
ಒಳ್ಳೆ ಹೆಸರು ಬರಬೇಕು ಅನ್ನೋದು ನಮ್ಮೆಲ್ಲರ ಒಂದು ಕೋರಿಕೆ ಹಾಗೂ ಬೇಡಿಕೆ. ಹಾಗಾಗಿ ಅದ್ರ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಾರೆ ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತೀನಿ.
ರಾಜ್ಯದಲ್ಲಿ ಒಂದು ದೊಡ್ಡ ಚರ್ಚೆ ಸರ್, ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು.
ಅನ್ನೋ ವಿಚಾರ ಒಂದು, ಮತ್ತು ಸರ್ಕಾರಿ ಶಾಲೆಗಳಲ್ಲಿ, ಖಾಸಗಿ ಶಾಲೆಗಳ, ಅನುದಾನಿತ ಶಾಲೆಗಳ ಆವರಣದಲ್ಲಿ ಶಾಖೆಗಳು ನಡೀಬಾರ್ದು ಅನ್ನೋ ಒಂದು ವಿಚಾರ.
ನೋಡಿ, ಶತಾಬ್ದಿ ವರ್ಷ ಇರೋದ್ರಿಂದ ನಮ್ಮ ವೈಚಾರಿಕ ಹಿನ್ನೆಲೆ ಇರುವಂಥ ನಮ್ಮ ಮಾತೃ ಸಂಸ್ಥೆಯ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಾ ಇರೋದನ್ನು ನಾವು ನೋಡಿದ್ದೀವಿ. ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ ಮತ್ತು ರಾಷ್ಟ್ರೀಯತೆ ಬಗ್ಗೆ ಅಪಾರವಾದಂಥ ಶಕ್ತಿಯನ್ನು ಮತ್ತು ಕಲ್ಪನೆಯನ್ನು ಕೊಡ್ತಿರೋವಂಥದ್ದು ಆರ್ ಎಸ್ ಎಸ್. ಅದ್ರ ಬಗ್ಗೆ ಮಾತನಾಡಬೇಕಾದ್ರೆ ಭಾಳ ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಯಾರಿಗೆ ಅದ್ರ ಕಲ್ಪನೆ ಇರೋದಿಲ್ಲ ಅವರು ಅದ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ. ಹಾಗಾಗಿ ನಾನು ಯಾರ ಬಗ್ಗೆನೂ ಕೂಡ ಇಂಡಿವಿಜುವಲ್ ಆಗಿ ಮಾತಾಡೋಕ್ಕೆ ಹೋಗಲ್ಲ. ಆದರೆ ಒಂದು ವಸ್ತುವಿನ ಹಿನ್ನೆಲೆ ಅಥವಾ ಒಂದು ವಿಚಾರದ ಹಿನ್ನೆಲೆ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡೊಡಿಬಾರ್ದು ಅನ್ನೋದು ಮಾತ್ರ ನಾನು ವಿನಂತಿಯನ್ನು ಮಾಡ್ತೀನಿ. ತಾಯಿ ಹಾಸನಾಂಬೆ ಎಲ್ಲ ಆರ್ ಎಸ್ ಎಸ್ ಬಗ್ಗೆ ಕಾಳಜಿ ಇರೋವಂಥವ್ರನ್ನ ಇಲ್ಲದೆ ಇರೋವಂಥವ್ರು ಎಲ್ಲರಿಗೂ ಕೂಡ ಸದ್ಬುದ್ಧಿ ಕೊಡಲಿ, ಎಲ್ಲರೂ ಕೂಡ ದೇಶದ ವಿಚಾರವಾಗಿ ಒಗ್ಗಟ್ಟಾಗಿರೋ ಅಂಥ ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥನೆ.
ಒಂದು ವರ್ಗನ ಓಲೈಕೆಗೋಸ್ಕರ ಅಥವಾ ರಾಜಕಾರಣಕ್ಕೋಸ್ಕರ ಈ ರೀತಿ ಆಗ್ತಿದೆಯಾ?
ಯಾವ ವರ್ಗನೂ ಇಲ್ಲ, ಮಾನಸಿಕತೆ ಬದಲಾಗಬೇಕು. ಆರ್ ಎಸ್ ಎಸ್ ಯಾವ ರೀತಿ ಕಾರ್ಯಶೈಲಿ ಇದೆ, ಯಾವೆಲ್ಲ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದೆ, ಯಾವ ರೀತಿಯಾಗಿ ದೇಶದ ಅಖಂಡತೆ ಮತ್ತು ಯುವ ಸಮೂಹದಲ್ಲಿ ರಾಷ್ಟ್ರೀಯತೆಯನ್ನು ಬೆಳೆಸುವಂಥ ಕೆಲಸವನ್ನು ಮಾಡ್ತಿದೆ, ಅದ್ರ ಬಗ್ಗೆ ಹಗುರವಾಗಿ ಮಾತನಾಡಬಾರ್ದು ಅಂತ ಯಾರೇ ಇರಲಿ ಹಗುರವಾಗಿ ಮಾತನಾಡಬಾರ್ದು ಅಂತೇಳಿ ಹೇಳಿ ವಿನಂತಿ ಮಾಡ್ತೀನಿ. ಯಾವುದೋ ಒಂದು ಶಾಲೆ, ಭಾರತ ವಿಶಾಲವಾದ ದೇಶ, ಯಾವುದೋ ಒಂದು ಶಾಲೆ ಆವರಣದಲ್ಲಿ ಅಥವಾ ಯಾವುದೋ ಸರ್ಕಾರಿ ಆವರಣದಲ್ಲಿ ಶಾಖೆ ಮಾಡೋದಕ್ಕೆ ನಿರ್ಬಂಧ ಮಾಡಿದ ತಕ್ಷಣ ಆರ್ ಎಸ್ ಎಸ್ಸು ಶಕ್ತಿ ಕಮ್ಮಿ ಆಗುತ್ತೆ ಅಥವಾ ಅದನ್ನು ನಿರ್ಬಂಧಿಸ್ಬೋದು ಅನ್ನೋ ಕಲ್ಪನೆ ಇದ್ದರೆ ಕಲ್ಪನೆಯಿಂದ ಹೊರಗೆ ಬರಬೇಕು. ಅದನ್ನು ಮೀರಿ ಬೆಳೆದಿರೋವಂಥ ಸಂಸ್ಥೆ ಆರ್ ಎಸ್ ಎಸ್. ಹಾಗಾಗಿ ರಾ ದೇಶದ ರಾಷ್ಟ್ರಪತಿ, ದೇಶದ ಪ್ರಧಾನಮಂತ್ರಿಗಳು ಆರ್ ಎಸ್ ಎಸ್ನಲ್ಲಿ ತಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡಿ ಒಂದು ಉತ್ತಮ ರೀತಿಯಲ್ಲಿ ಸಮಾಜದ ಕೆಲಸವನ್ನು ಮಾಡೋದಕ್ಕೆ ರೂಪುಗೊಂಡಿರುವಂಥ ವ್ಯಕ್ತಿತ್ವಗಳನ್ನು ನಾವು ನೋಡ್ತಿದ್ದೀವಿ. ಆರ್ ಎಸ್ ಎಸ್ ಬಗ್ಗೆ ಯಾವ ರೀತಿಯಾಗಿ ಮಾತನಾಡಬೇಕು ಅನ್ನೋ ಕಲ್ಪನೆ ಮಾತನಾಡೋಂಥವ್ರಿಗೆ ಇರಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ.
ಈ ಬಾರಿ ಹಾಸನಾಂಬೆ ಉತ್ಸವದ ಬದಲು ಲತೇಶ್ವರಿ ಉತ್ಸವ ನಡೆಯುತ್ತಿದೆ ಎಂದು ವಕೀಲ ದೇವರಾಜೇಗೌಡ ಟೀಕಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನಾಂಬ ಉತ್ಸವದಲ್ಲಿ ಈ ಬಾರಿ ಜಿಲ್ಲಾಧಿಕಾರಿಗಳು ಹಾಗೂ ಸಚಿವರು ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸಿಕೊಂಡು ಹಾಸನಾಂಬ ಉತ್ಸವದಲ್ಲಿ ದೇವಿಯ ಬದಲು ಜಿಲ್ಲಾಧಿಕಾರಿಗಳ ಉತ್ಸವವನ್ನೇ ಹೆಚ್ಚಾಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಸರು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಗೆ ಅಲಂಕರಿಸಲು ಈ ರೀತಿ ಆಟವಾಡುತ್ತಿದ್ದಾರೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರದ ಗೀಳಿಗಾಗಿ ಸರಿಸುಮಾರು ಹದಿನೈದು ಲಕ್ಷ ಹಣ ನೀಡಿದ್ದು ಹಾಸನಾಂಬೆ ಉತ್ಸವದಲ್ಲಿ ಎರಡು ಕೋಟಿಗೂ ಅಧಿಕ ಅವ್ಯವಹಾರ ನಡೆದಿದೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನ ದಾಖಲೆ ಸಮೇತ ಬಹಿರಂಗಪಡಿಸುತ್ತೇನೆ ಎಂದರು.
ನ್ಯಾಯಾಲಯದ ಮೆಟ್ಟಿಲು ಹತ್ತು ಹತ್ತುತ್ತೀನಿ ಅಲ್ಲಿ ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು ಅವ್ರಿಗೆ ಕೊಡ್ತಾ ಬಂದೆ ನಾನಲ್ಲಿ. ನಾನು ಯಾವ ಯಾವ್ದು ಅಂಶಗಳನ್ನು ಹಾಕೊಟ್ಟಿದ್ದು ಅದಕ್ಕೆ ಪೂರಕವಾಗಿ ನಡ್ಕೊತಿದ್ದ ರೀತಿ ಒಂದು ಎರಡು ಮೂರು ದಿವಸ ತೋರಿಸಿದ್ರಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ, ಎರಡು ಮೂರು ದಿವಸಗಳ ಕಾಲ ಭಾಳ ಅದ್ಧೂರಿಯಾದಂಥ ದರ್ಶನ ಎಲ್ಲ ಭಕ್ತರಿಗೂ ಸಿಕ್ತು, ಜನಸಾಮಾನ್ಯರಿಗೆ ಸಿಕ್ತು. ಅದು ಭಾಳ ಹೆಸರು ಕೂಡ ಪಡ್ಕತ್ತು ಅಲ್ಲಿ. ಭಾಳ ಪ್ರಮುಖವಾಗಿ ಹೇಳಬೇಕು ಅಂತ ಅಂದರೆ, ಇವತ್ತು ನಮ್ಮ ರಾಜ್ಯದಲ್ಲಿ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಗಳಿದ್ದಾವೆ. ಇಲ್ಲಿ ರಾಜ್ಯಕ್ಕೆ ಸಂಪೂರ್ಣವಾದಂಥ ಸುದ್ದಿಯನ್ನು ಹರ ಹರಡು ಹರಡೋದಕ್ಕೋಸ್ಕರನೇ ಹಬ್ಸೋದಕ್ಕೋಸ್ಕರನೇ ಈ ಎರಡು ಪತ್ರಿಕಾ ರಂಗಗಳು ಇದ್ದಾವೆ. ಇಲ್ಲಿ ಇವರು ರೀಲ್ಸ್ ಹುಚ್ಚು ಜಾಸ್ತಿ ಆಗೋಯ್ತು ಇವ್ರಿಗೆ. ಈ ಹಾಸನಾಂಬ ದೇವಿದು ಹಾಸನ ಉತ್ಸವ ನಡೀತಿಲ್ಲ, ಹಾಸನಾಂಬ ದೇವಿ ಜಾತ್ರೆ ಉತ್ಸವ ನಡೀತಿಲ್ಲ, ಲತೇಶ್ವರಿ ಉತ್ಸವ ಪ್ರಾರಂಭ ಮಾಡಿದ್ದಾರೆ ಇವರು. ಜಿಲ್ಲಾಧಿಕಾರಿಯವರು ಹಾಸನಾಂಬ ತಾಯಿ ಜಾಯ ಜಾತ್ರೆ ಉತ್ಸವ ಅಲ್ಲ ಇದು, ಲತೇಶ್ವರಿ ಉತ್ಸವ ಇದು. ಈಗ ಯಾರು ಒಬ್ಬರು ಜಿಲ್ಲಾಧಿಕಾರಿ ಸರ್ತಿ ಸಾಲಿನಲ್ಲಿ ಬರ್ತಾವ್ರೆ ಅಂತ ಅಂತ ಅಂದ್ರೆ ಅದನ್ನ ಅದನ್ನೊಬ್ಬ ಸೋಷಿಯಲ್ ಮೀಡಿಯಾದನ್ನು ಹಿಡ್ಕೊಬಂದು ಅದನ್ನ ರೀಲ್ಸ್ ಮಾಡ್ತಾನೆ ಅದನ್ನ ಅಲ್ಲಿ. ಇದನ್ನ ನಾವೇನಂತ ಹೇಳ್ಬೇಕು? ಇದನ್ನ ನಿನ್ನಲ್ಲಿ ಅಷ್ಟೊಂದು ಪ್ರಾಮಾಣಿಕತನ ಭಕ್ತಿ ಇದ್ದಿದ್ರೆ ಯಾರಿಗೂ ಗೊತ್ತಿಲ್ದಂಗೆ ಅಲ್ಲಿ ಕ್ಯೂ ಅಲ್ಲಿ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ ನೋಡೋಣ, ನಾವು ಅದನ್ನ ಒಪ್ಕೋತಿದ್ದೋ ನಾವಲ್ಲಿ. ಅದನ್ನ ಒಂದು ರೀಲ್ಸಲ್ಲಿ ಸೋಷಿಯಲ್ ಮೀಡಿಯಾದವರಿಗೆ ಹದಿನೈದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ ಅಂತ. ಇವರು ಒಂದು ಗಂಟೆ ದರ್ಶನ ಆಯ್ತೈತೆ, ಅರ್ಧ ಗಂಟೆ ದರ್ಶನ ಆಯ್ತೈತೆ, ಏನು ಸೋಷಿಯಲ್ ಮೀಡಿಯಾ ಬಿಟ್ಟಿದ್ದೇ ಬಿಟ್ಟಿದ್ದು ಬಿಟ್ಟಿದ್ದೇ ಬಿಟ್ಟಿದ್ದು. ಯಾವ ರೀಲ್ಸಲ್ಲಿ ನೋಡಿ ಇಲ್ಲಿ ಈ ಸಿಳ್ಳಕ್ಕೆತ್ತ ಗೊಂಬೆ ಕುಣಿತಾವಲ್ಲ ಹಂಗೆ ಅಲ್ಲಿ ಆ ಕಡೆ ಡಿ ಸಿ, ಈ ಕಡೆ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು. ಐದು ನಿಮಿಷಕ್ಕೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಮೈಕ್ ತಗೊಂಡು ಕೆಲವೇ ಕ್ಷಣಗಳಲ್ಲಿ ಖಾಲಿ ಆಗ್ತದೆ, ನೀವು ಬರ್ತಾ ಇರಿ ಬರ್ತಾ ಇರಿ ಬರ್ತಾ ಇರಿ. ಇವ್ರೊಂದ್ಸಲ ಅಲ್ಲಿ ಯಾವ ಒಂದು ರೀತಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಇವ್ರೊಂದ್ ಕಡೆ ಕುಂತ್ಕೊಂಡಲ್ಲಿ ತುರ್ತು ಸಂದೇಶ ಜಿಲ್ಲಾಧಿಕಾರಿ ಅವ್ರದ್ದು, ಇಷ್ಟು ಜನ ಭಕ್ತರು ಬಂದು ಹೋದ್ರು, ಇಷ್ಟು ದುಡ್ಡು ಶೇಖರಣೆ ಆಗಿದೆ, ಯಾವತ್ತೂ ನೋಡಿತಿಲ್ಲ ನಾವು ಇದನ್ನ, ಇಷ್ಟು ಟಿಕೆಟ್ ಸೇಲ್ ಆಯ್ತೈತೆ, ಇಷ್ಟು ಜನ ಭಕ್ತರು ಹೋಗ್ತಾವ್ರೆ, ಇಷ್ಟು ಬೇಗ ದರ್ಶನ ಆಯ್ತೈತೆ. ಒಂದ್ ಕಡೆ ಮಿನಿಸ್ಟ್ರು, ಒಂದ್ ಕಡೆ ಡಿ ಸಿ, ಒಂದ್ ಕಡೆ ಮಿನಿಸ್ಟ್ರು, ಒಂದ್ ಕಡೆ ಡಿ ಸಿ. ಈಗ ನಮ್ಮ ಹಿಂದೆ ನಮ್ಮ ನಮ್ಮ ಅಪ್ಪನ ಕಾಲದಲ್ಲಿ ಇತ್ತು, ಗೊಂಬೆ ಕುಣಿಸ್ಬೇಕಾದ್ರೆ ಸಿಳ್ಳಕ್ಕೆ ಕಾಪಿ ಕುಡಿಯೋದಂತೆ. ಆ ವ್ಯವಸ್ಥೆಯನ್ನ ಮಾಡ್ಕೊಬಿಟ್ಟಾರೆ ಇವರಲ್ಲಿ. ಮಧ್ಯದ ಎಂಟರ್ಟೈನ್ ಮಾಡೋದಕ್ಕೆ ಕಾರ್ಯಕ್ರಮದಲ್ಲಿ ಅದು ನಾವು ಚಿಕ್ಕ ಮಕ್ಕಳಿದ್ದಾಗ ನೋಡ್ತಿದ್ದ ನಾವಲ್ಲಿ, ಅದು ಈಗ ಆ ಸಂಪ್ರದಾಯನೇ ಇಲ್ಲ, ಸಂಸ್ಕೃತಿ ಇಲ್ಲ, ಅದು ಪಾಪ ಮುಚ್ಚೋಗಿದೆ ಅದು. ಅದರಲ್ಲಿ ಏನು ಮಾಡೋರು ಅಂತಂದ್ರೆ, ಯಾರೋ ನಿದ್ದೆ ಹೋಗ್ತಿದ್ರೆ, ನಾ ನಾಟಕ ನೋಡಿದ್ರೆ ನಿದ್ದೆ ಹೋಗ್ತಿದ್ರೆ ಮಧ್ಯದಲ್ಲಿ ಎಚ್ಚರಿಸ್ಗೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಒಂದು ಕಾಪಿ ಕೊಡ್ಸೋದೊಂದು ಕೊಡೋರು ಈ ಮಧ್ಯೆ ಬಂದಲ್ಲಿ. ಅದು ಬಂದಾಗಲೇಂದಿಲ್ಲ ಎಚ್ಚರಿಸ್ಕೊತಿದ್ದು. ಆ ಆ ದೃಶ್ಯ ಇವತ್ತು ಈ ಸಚಿವರು ಮತ್ತು ಜಿಲ್ಲಾಧಿಕಾರಿಯಿಂದ ಸ್ಟಾರ್ಟ್ ಆಗ್ಬಿಟ್ಟೈತಿ ಈಗ ಅದು.
ಕ್ರಿಯಾಶೀಲ ಪತ್ರಕರ್ತ ರಮೇಶ್ ಹಂಡ್ರಂಗಿ ನಿಧನರಾಗಿದ್ದು, ಇವರ ನಿಧನಕ್ಕೆ ಹಾಸನ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವೇಣುಕುಮಾರ್ ಅಧ್ಯಕ್ಷತೆಯಲ್ಲಿ ಸಂಘದ ಸಭಾಂಗಣದಲ್ಲಿ ಇಂದು ಸಂತಾಪ ಸೂಚಕ ಸಭೆ ನಡೆಯಿತು.
ಈ ವೇಳೆ ಇವರ ಜೊತೆ ಒಡನಾಡಿ ಹಾಗೂ ಸಹೋದ್ಯೋಗಿಗಳಾಗಿ ಕೆಲಸ ಮಾಡಿದ ಪತ್ರಕರ್ತರು ಇವರ ಗುಣ ಸ್ವಭಾವದ ಕುರಿತು ಮಾತನಾಡಿದರು. ಇವರ ಒಬ್ಬ ಒಳ್ಳೆಯ ಪತ್ರಕರ್ತ ಎಂದು ಅವರ ಕೆಲಸ ಕಾರ್ಯಗಳ ಬಗ್ಗೆ ನೆನಪಿಸಿಕೊಂಡು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬೇಡಿಕೊಂಡರು. ಜಿಲ್ಲಾಧ್ಯಕ್ಷರಾದ ವೇಣುಕುಮಾರ್ ಮಾತನಾಡಿ, ರಮೇಶ್ ಹಂಡ್ರಂಗಿ ಅವರು ಒಬ್ಬ ಒಳ್ಳೆಯ ಪತ್ರಕರ್ತರಾಗಿ ಕೆಲಸ ಮಾಡುತ್ತಿದ್ದರು. ಆದರೆ ಇವರ ನಿಧನ ಬಹಳ ನೋವಿನ ಸಂಗತಿ. ಯಾರೇ ಪತ್ರಕರ್ತರ ಸಮಸ್ಯೆ ಎಂದು ಮಾನಸಿಕ ಖಿನ್ನತೆ ಒಳಗಾಗದೆ ತಾವೇ ಪರಿಹಾರ ಕಂಡುಕೊಳ್ಳುವ ಮನಸ್ಥಿತಿಯನ್ನ ಬೆಳೆಸಿಕೊಂಡು ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು ಎಂದು ತಿಳಿಸಿದರು. ಹಿರಿಯ ಪತ್ರಕರ್ತರಾದ ಉದಯ್ ಕುಮಾರ್, ಬನವಾಸೆ ಮಂಜು, ಸಹೋದ್ಯೋಗಿಗಳಾದ ಮೋಹನ್ ಕುಮಾರ್, ಮಲ್ಲಿಕಾರ್ಜುನ ಇವರು ಕುರಿತು ಮಾತನಾಡಿದರು.
ಈ ವೇಳೆ ಸಂಘದ ಉಪಾಧ್ಯಕ್ಷ ಹರೀಶ್, ಕಾರ್ಯದರ್ಶಿ ಶ್ರೀನಿವಾಸ್, ಸಂತೋಷ್, ಖಜಾಂಚಿ ಕುಮಾರ್, ರಾಜ್ಯ ಸಮಿತಿಯ ಪ್ರಕಾಶ್ ಸೇರಿದಂತೆ ಹಿರಿಯ ಹಾಗೂ ಕಿರಿಯ ಪತ್ರಕರ್ತರು ಹಾಜರಿದ್ದರು. ಸಂತಾಪ ಸೂಚಿಸಿದರು. ರಮೇಶ್ ನಿಧನಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರವರು ತೀವ್ರ ಸಂತಾಪ ವ್ಯಕ್ತಪಡಿಸಿದರು.
ಯಾವಾಗಲೂ ಕಂಡು ಬರ್ತಾ ಇತ್ತು. ನಾನು ಅಬ್ಸರ್ವ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತೆ ನಾನು ತುಂಬ ಜನರ ಹತ್ರ ಕೇಳ್ಪಟ್ಟಿದ್ದೀನಿ, ರಮೇಶ್ ಇವತ್ತಿನವರೆಗೆ ಒಬ್ಬರ ವಿರುದ್ಧ ಒಂದು ಮಾತಾಡ್ದವನಲ್ಲ, ಆ ಥರದ ವ್ಯಕ್ತಿತ್ವ. ಒಬ್ಬರ ಯಾರ್ದು ಏನಾದ್ರು ಆಗಲಿ ಅವ್ನಿಗೆ ಅದಕ್ಕೂ ಸಂಬಂಧವೇ ಇಲ್ಲ. ಆ ಥರ ಅವ್ನಿಗೇನಿದ್ರು ಒಂದು ಪಾಸಿಟಿವ್ನೆಸ್ ತಗೊಳ್ತಾ ಇದ್ದ ಬಿಟ್ಟರೆ ಆ ಥರ ಅಂಥ ಸ್ನೇಹಜೀವಿ. ಕೇವಲ ಸ್ನೇಹಕ್ಕೆ ಮಾತ್ರ ಆತ ಮನ ಮನಸ್ಸು ಕೊಡ್ತಾ ಇದ್ದ ಹೊರತು ದ್ವೇಷಕ್ಕೆ ಯಾವತ್ತೂ ಇದು ಮಾಡಲೇ ಇಲ್ಲ. ಅಂಥ ಒಂದು ಮನಸ್ಸು ಆತನಿಗಿತ್ತು. ಈಗ ನನಗೆ ಒಂದು ಈ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾನು ಧರ್ಮಸ್ಥಳ ಆಯುರ್ವೇದಿಕ್ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಕೂತಿದ್ದು ಏನಕ್ಕೆ ಬಂದಿದೆ ನಮ್ಮ ರಮೇಶ್ ಅಂದರೆ, ಅಣ್ಣ ವಿಜಯವಾಣಿ ಬಿಟ್ಟಿದ್ದೀನಿ, ಒಂದು ಇದಕ್ಕೆ ಒಂದು ವಾರ ಇಲ್ಲಿ ಸೇರಿಕೊಂಡು ಸ್ವಲ್ಪ ರಿಫ್ರೆಶ್ ಆಗಿ ಬಂದಿದ್ದೀನಿ, ಇಲ್ಲಿ ಅಡ್ಮಿಟ್ ಆಗಿ ಅಂತ ಹೇಳಿದೆ. ಆಯಿತು, ಈಗಲಾರು ಆ ಒತ್ತಡದಿಂದ ಆಚೆ ಬಂದು ಇಲ್ಲೊಂದು ವಾರ ನೆಮ್ಮದಿಯಾಗಿ ಹಿಡಿದು ಎಲ್ಲ ಬಿಟ್ಬಿಡ್ತೀನಿ ಅಣ್ಣ ಅಂತ ಅಂದರು. ಅಂದರೆ ಅಷ್ಟು ಆತ ಆತ ಓಪನಾಗಿ ಎಲ್ಲರ ಮುಂದೆ ಹಂಚ್ಕೋತಾ ಇರಲಿಲ್ಲ. ನನ್ನ ಹತ್ರಂತೂ ನೇರವಾಗಿ ಮಾತಾಡ್ತಾ ಇದ್ರು. ಮೊನ್ನೆ ಕಾರ್ಯಕ್ರಮಕ್ಕೆ ಬಂದ ದಿವಸ ಬಂದು ಕೈ ಕೊಟ್ಟು ವಿಶ್ ಮಾಡುವಾಗ ಅಣ್ಣ ನಿಮ್ಮ ಕೆಲಸ ಇದು ಅಂತೆಲ್ಲ ಹೇಳಿ ಪಾಪ ಅಷ್ಟು ಚಂದ ಮಾತಾಡೋಗಿದ್ರು. ನೆನ್ನೆ ಸಂಜೆ ನಾಲ್ಕು ಗಂಟೆಗೆ ಬ ಹೋಗ್ಬೇಕಾದ್ರೆ ಪ್ರಕಾಶ, ನಾನು ಟಿ ವಿ ಫೈವ್ ಪ್ರಕಾಶ ನಾನು ಹಾಸನಾಂಬ ಟೆಂಪಲಲ್ಲಿ ಹೋಗ್ಬೇಕಾದ್ರೂ ಕೂಡ ಅವ್ನ ವಿಚಾರನೇ ಮಾತಾಡ್ಕೊಂಡು ಹೋದ್ವಿ. ಕರೆಕ್ಟಾಗಿ ಐದು ಕಾ ಆರು ಗಂಟೆ ಆರು ಆರೂವರೆಗೆ ನಮ್ಮ ಶಶಿ ಫೋನ್ ಮಾಡಿ ಅಣ್ಣ ಹಿಂಗೆ ಮಾಡ್ಕೊ ಇನ್ನು ಆಗ್ಬಿಟ್ಟಿದೆ ಅಂತ. ಅದು ನೋಡಿದಾಗ ಅತ್ಯಂತ ಬೇಜಾರಾಯಿತು.
ಸಂಪ್ರದಾಯದಂತೆ ಹಾಸನಾಂಬ ದೇವಿಗೆ ನೈವೇದ್ಯಕ್ಕಾಗಿ ಬಾಗಿಲು ಹಾಕುವ ಮುನ್ನ ಸಚಿವ ಕೃಷ್ಣ ಬೈರೇಗೌಡ ದೇವಾಲಯಕ್ಕೆ ಹಾಜರಾಗಿ ಜನಸಂದಣಿ ನಿಯಂತ್ರಿಸಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ.
ತಾಯಿ ಹಾಸನಾಂಬೆಯ ದೇವಾಲಯದ ಬಾಗಿಲು ಪೂಜೆ ಮತ್ತು ನೈವೇದ್ಯದ ನಂತರ ಇದೀಗ ತೆರೆದಿದೆ. ತಮ್ಮೆಲ್ಲರಿಗೂ ಕೂಡ ದರ್ಶನದ ವ್ಯವಸ್ಥೆ ಆಗ್ತದೆ. ತಾವು ದಯಮಾಡಿ ಸಮಾಧಾನ ಸಮಾಧಾನದಿಂದ ಶಾಂತಿಯುತವಾಗಿ ಸಾಗಿ. ತಾವೆಲ್ಲರೂ ಕೂಡ ಸುಲಲಿತವಾಗಿ ಸುಗಮವಾಗಿ ಈ ಹಾಸನಾಂಬೆಯ ದರ್ಶನವನ್ನು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಕಂದಾಯ ಸಚಿವರು ಹಾಗೂ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ದೇವಾಲಯದ ಮುಂಭಾಗದಲ್ಲಿ ನಿಂತು ದರ್ಶನವನ್ನು ಮಾಡಬೇಕು ಅಂತ ಸಿದ್ಧಗೊಂಡಿದ್ದಾರೆ. ಅವಿರತವಾದಂಥ ದರ್ಶನವನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಸುಲಲಿತವಾದಂಥ ದರ್ಶನವಾಗಬೇಕು ಅಂತ ದಯಮಾಡಿ ತಾವೆಲ್ಲರೂ ಶಾಂತ ರೀತಿಯಿಂದ ಸಾಗ್ತಾ ತಾಯಿ ಹಾಸನಾಂಬೆಯ ಈ ದೇವಿಯ ದರ್ಶನವನ್ನು ಪಡೆಯಬೇಕು. ದೇವಾಲಯ.
ಒಬ್ಬ ಓದ್ಕೋರು ಒಬ್ಬ ರಾಷ್ಟ್ರವನ್ನು ಮಾತ್ರ ಅಂಟಿಸ್ಕೊಳ್ಬೇಕಾಗಿ ಸಮಾಜದ ಸುವಾರ್ತೆ.
ಹಾಸನಾಂಬ ಪಟಾಕಿ ವರ್ತಕರ ಸಂಘದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಹಸಿರು ಪಟಾಕಿಯನ್ನೇ ಮಾರಾಟ ಮಾಡುತ್ತಿದ್ದೇವೆ ಎಂದು ವರ್ತಕ ಸಂಘದ ಅಧ್ಯಕ್ಷ ಮಂಜುನಾಥ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ಬಾರಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹೊಸ ಬಸ್ ನಿಲ್ದಾಣದಲ್ಲಿ ಪಟಾಕಿ ಸ್ಟಾಲ್ಗಳನ್ನು ನಿರ್ಮಾಣ ಮಾಡಿ ವ್ಯಾಪಾರ ಮಾಡುತ್ತಿದ್ದೆವು. ಈ ಬಾರಿ ಜಿಲ್ಲಾಧಿಕಾರಿಗಳು ಪಟಾಕಿ ಸ್ಟಾಲ್ಗಳನ್ನು ನಗರದ ಹೊರವಲಯದ ಎಸ್ಎಂ ಕೃಷ್ಣ ನಗರದಲ್ಲಿ ನಿರ್ಮಾಣ ಮಾಡಿದ್ದು, ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ವಿಶಾಲವಾದ ಸ್ಥಳದಲ್ಲಿ ಸ್ಟಾಲ್ಗಳನ್ನು ನಿರ್ಮಿಸಿದ್ದು, ಹಾಸನದ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಜಿಲ್ಲಾಧಿಕಾರಿಗಳ ಸೂಚನೆ ಸಲಹೆ ಮೇರೆಗೆ ನಾವು ಅತಿ ಸೂಕ್ಷ್ಮವಾಗಿ ಎಲ್ಲ ಪಾಲ ಪಾಲನೆಗಳನ್ನು ಪಾಲಿಸುತ್ತಾ ಈ ವರ್ಷ ಸ್ಪೆಷಲ್ ಏನು ಅಂತಂದರೆ, ಯಾರಿಗೂ ಇವ ಈ ವರ್ಷ ಎಲ್ಲೂ ತೊಂದರೆ ಆಗದಿರಂಗೆ, ಯಾವುದೇ ಇಕ್ಕಟ್ಟಾಗದಿರಂಗೆ ಓಪನ್ ಫೀಲ್ಡಲ್ಲಿ ಪಾರ್ಕಿಂಗ್ ಸಮೇತ ವ್ಯವಸ್ಥೆ ಇರುತ್ತದೆ. ಹಾಗಾಗಿ ಈ ವರ್ಷ ಹಾಸನದ ಎಲ್ಲ ಜನತೆಯು ಪಟಾಕಿ ಖರೀದಿ ಮಾಡೋದಕ್ಕೆ ಎಸ್ ಎಂ ಕೃಷ್ಣನಗರ ಅರಸೀಕೆರೆ ರೋಡ್ಗೆ ಬರಬೇಕಾಗಿ ಪ ವಿನಂತಿ. ಹಾಗೂ ಎಲ್ಲ ಜನತೆಗೂ ಹಾಸನಾಂಬ ಉತ್ಸವದ ಸಲುವಾಗಿ, ಸಿದ್ದೇಶ್ವರ ಸ್ವಾಮಿ ಉತ್ಸವದ ಸಲುವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಸಂಘದ ವತಿಯಿಂದ ತಿಳಿಸ್ತಾ ಇದ್ದೀವಿ. ಇಲ್ಲಿ ಮುಖ್ಯವಾಗಿ ಯಾ ಕೆಲವರು ಇದೇ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇರ್ತಾರೆ ಪಟಾಕಿ ವಿಚಾರಕ್ಕೆ. ಹಾಗಾಗಿ ಎಲ್ಲರಿಗೂ ಮಾಧ್ಯಮ ಮಾಧ್ಯಮ ಬಂಧುಗಳು, ಮಿತ್ರರು, ದಯಮಾಡಿ ಈ ಸರಿ ಎಲ್ಲರೂ ಒಂಚೂರು ನಮಗೊಂಚೂರು ಸಪೋರ್ಟ್ ಮಾಡಿ ನಮ್ಮ ಸಂಘಕ್ಕೆ ಅಡ್ರೆಸ್ಸನ್ನು ಒಂಚೂರು ದಯವಿಟ್ಟು ಎಲ್ಲರಿಗೂ ತಿಳಿಸೋ ಹಾಗೆ ಮಾಡಿಕೊಡ್ಬೇಕು ಅಂತ ವಿನಂತಿಸ್ಕೊಳ್ತೇವೆ. ಸರ್, ನಮ್ಮಲ್ಲಿ ಗ್ರೀನ್ ಪಟಾಕಿ ಪ್ರಾರಂಭ ಆಗಿ ನಾಲ್ಕು ವರ್ಷ ಆಗಿದೆ ಸರ್. ಯಾಕೆ ಇದು ಸುಪ್ರೀಂ ಕೋರ್ಟ್ ಆದೇಶದಂತೆ ಆದೇಶದಂತೆ ಗ್ರೀನ್ ಪಟಾಕಿ ಸ್ಟಾರ್ಟ್ ಆಗಿದೆ. ಕ ಕೋವಿಡ್ ಕೋವಿಡ್ ನಂತರದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಈಗೆಲ್ಲ ಗ್ರೀನ್ ಪಟಾಕಿನೇ ಬಂದಿದೆ. ಅದ್ರ ಬಗ್ಗೆ ಯಾರಿಗೂ ಡೌಟ್ ಬೇಡ.
ಪಟಾಕಿಯಿಂದ ಕಣ್ಣಿಗೆ ಗಾಯಕ್ಕೊಳಗಾದ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಸನ್ ಐಕೆರ್ನಿಂದ ಉಚಿತ ನೇತ್ರ ಪರೀಕ್ಷೆ ತಪಾಸಣೆ ನಡೆಸಲಾಗುವುದು ಎಂದು ನೇತ್ರ ತಜ್ಞೆ ಪ್ರಿಯಾ ಸಿಂಹಾಸನ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಹದಿನೈದರಿಂದ ಮೂವತ್ತೊಂದರವರೆಗೆ ಉಚಿತ ನೇತ್ರ ಪರೀಕ್ಷಾ ಶಿಬಿರವನ್ನು ವಾಸನ ಐಕೇರ್ ಎಲ್ಲ ಕೇಂದ್ರಗಳಲ್ಲಿ ಆಯೋಜಿಸಲಾಗಿದ್ದು, ಪಟಾಕಿಯಿಂದ ಕಣ್ಣಿನ ತೊಂದರೆಗಳಾದ ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದರು. ಪಟಾಕಿ ಸ್ಫೋಟದಿಂದ ಕಣ್ಣಿಗೆ ತೊಂದರೆ ಉಂಟಾದರೆ ಕಣ್ಣನ್ನು ಉಜ್ಜುವುದು, ತೊಳೆಯುವುದನ್ನು ಮಾಡದೆ ಕೂಡಲೇ ಹತ್ತಿರದ ಆಸ್ಪತ್ರೆಗೆ ತೆರಳಿ ಸೂಕ್ತ ಚಿಕಿತ್ಸೆ ಪಡೆದು ವೈದ್ಯಕೀಯ ಚಿಕಿತ್ಸೆ ನೀಡಿದರೆ ಶಾಶ್ವತ ದೃಷ್ಟಿನಷ್ಟ ತಪ್ಪಿಸಬಹುದು ಎಂದರು. ಮಕ್ಕಳು ಪಟಾಕಿ ಹೊಡೆಯುವ ಸಂದರ್ಭದಲ್ಲಿ ಪೋಷಕರು ನಿಗಾ ವಹಿಸುವುದು ಅಗತ್ಯ. ಅಲ್ಲದೆ ಕಣ್ಣಿನ ಸುರಕ್ಷತೆಯಿಂದ ಸುರಕ್ಷಿತ ಕನ್ನಡಕಗಳನ್ನು ಧರಿಸಿ ಪಟಾಕಿ ಹೊಡೆಯುವಂತೆ ಸಲಹೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸ್ನೇಹ ಮೋಹನ್ ಹಾಜರಿದ್ದರು.
ಅಂಡರ್ ಅಡಲ್ಟ್ ಸೂಪರ್ವಿಷನ್ ಒಂದು. ಸೆಕೆಂಡ್, ಕಣ್ಣಿಗೆ I protection ಹಾಕ್ಕೊಂಡು, ಸ್ಪೆಕ್ಟ್ಸ್, ಪ್ರೊಟೆಕ್ಟಿವ್ ಗ್ಲಾಸಸ್ ಹಾಕ್ಕೊಂಡು ಮಾತ್ರ ಹೊಡಿಲಿಕ್ಕೆ ಅಲೌ ಮಾಡಿ ಕಿಡ್ಸ್. ಮತ್ತು ಪೇರೆಂಟ್ಸ್ ಅಥವಾ ಯಾರಾದರೂ ಅವ್ರ ಜೊತೆ ಇರಲೇಬೇಕು ಒಂದು. ಸೆಕೆಂಡ್, ಒಂದಿಷ್ಟು ಡಿಸ್ಟೆನ್ಸಲ್ಲಿ ಇದ್ದು ಮಕ್ಕಳಿಗೆ ಅಲೌ ಮಾಡಿ. ಮ ಪಕ್ಕದಲ್ಲೇ ಮತ್ತು ಹೆವಿ ಡೇಂಜರಸ್ ಫೈರ್ ಕ್ರ್ಯಾಕರ್ಸ್ನ ಮಕ್ಕಳಿಗೆ ಕೊಡೋಕ್ಕೆ ಹೋಗಬಾರ್ದು. ಥರ್ಡ್, ತುಂಬ ಹತ್ ಓಪನ್ ಗ್ರೌಂಡಲ್ಲಿ ಹೊಡೆದ್ರೆ ಬೆಟರ್. ಮೂರನೇದು, ಹತ್ತಿರದಲ್ಲೇ ನೀರಿಂದು ಅಥವಾ ಮರಳು ಇಟ್ಕೊಂಡ್ರೆ ಆಗೋ ಡ್ಯಾಮೇಜನ್ನು ಕಮ್ಮಿ ಮಾಡಬಹುದು. ಆಮೇಲೆ ಬಾಕಿ ಭಾಗಕ್ಕೂ ಎಫೆಕ್ಟ್ ಆಗುತ್ತೆ, ಕಣ್ಣಿಗೆ ಎಫೆಕ್ಟ್ ಆದರೆ ಪೂರ್ತಿ ದೃಷ್ಟಿ ಹೋಗುತ್ತೆ. That is the most important organ. ಅದ್ರ prevention prevention is the best treatment ಅಂತ ಹೇಳ್ತಾರೆ. ಆಗದೆ ಆದ ಮೇಲೆ ಏನು ಮಾಡೋದು? First thing is it's an emergency, ಆದಷ್ಟು ಬೇಗ ಟ್ರೀಟ್ಮೆಂಟಿಗೆ ಹತ್ತಿರದ ಹಾಸ್ಪಿಟಲ್ಗೆ ರೆಫರ್ ಮಾಡಿ. Consultation is free sir. ಆಮೇಲೆ ಕಣ್ಣಿನ ಪರಿಸ್ಥಿತಿ ನೋಡಿಕೊಂಡು even medications are free. Surgery ಏನಾದರೂ ಬಂದರೆ that will be done under low cost. Surgery ಅವಶ್ಯಕತೆ ತುಂಬ ಕಮ್ಮಿ ಬರುತ್ತೆ. ಮೇನ್ಲಿ ಟ್ರೀಟ್ಮೆಂಟ್ ಬಂದು initial checkup and initial management, that will be completely free of cost.
ಪಟಾಕಿ ಸಣ್ಣ ಸ್ಪಾರ್ಕ್ ಸಿಡ್ದು ಅಷ್ಟು ಗೊತ್ತಾಗದೇ ಇರೋ ರೀತಿನೂ ಇರ್ಬೋದು ಮೈಲ್ಡ್ ಅಂತಂದರೆ. ಮಕ್ಳೇನಾದ್ರು ತುಂಬ ಕಣ್ಣು ಉಜ್ಜೋದು ಏನೋ ಮಾಡ್ತಿದ್ದಾರೆ, ತುಂಬ ನೀರು ಸುರಿತಿದೆ ಅಂತ ಗೊತ್ತಾಗದೇ ಇದ್ರೂ ಸ್ವಲ್ಪ ನೋಡಿಕೊಂಡು ಅಂತ ಮಕ್ಳಿಗೆ ಕರ್ಕೊಂಡು ಬಂದು ತೋರಿಸ್ಕೊಳ್ಳಿ. ಮಾಡ್ರೇಟ್ ಅಂದರೆ ಕಾರ್ನಿಯಲ್ ಅಬ್ರೇಷನ್ ಆಗಿರ್ಬೋದು ಅಥವಾ ಕಂಜಂಕ್ಟಿವಲ್ ಬರ್ನ್ ಅಂತ ಆಗ್ಬೋದು ಕಣ್ಣಿಂದು. ಅದು ಪಟಾಕಿ ಏನಾದರೂ ಕಣ್ಣಿಗೆ ಸಿಡಿದ್ರೆ ಆ ಥರ ಆಗುತ್ತೆ. ಹಾಗೇನಾದ್ರು ಆಯಿತು ಅಂತಂದರೆ ಮಗ್ ಮಗು ಕಣ್ಣು ನೋವು ಅಂತ ಹೇಳ್ಬೋದು, ಅಥವಾ ಕಣ್ಣು ಕೆಂಪಾಗಿರ್ಬೋದು, ದೃಷ್ಟಿ ಮಂಜಂತ ಅನ್ನಿಸ್ಬೋದು. ಆ ಥರ ಏನಾದ್ರು ಇತ್ತು ಅಂತಂದರೆ ಸಿಮ್ಟಮ್ಸು ಕರ್ಕೊಂಬಂದು ತೋರಿಸಿ. ಸಿವಿಯರ್ ಅಂತಂದರೆ ಎಲ್ಲರಿಗೂ ಗೊತ್ತಾಗಿರುತ್ತೆ, ಅದು ಆಬ್ವಿಯಸ್. ತುಂಬ ಜೋರಾಗಿ ಕಣ್ಣಿಗೆ ಪೆಟ್ಟು ಬಿದ್ದು ಅದರಿಂದ ಕಾರ್ನಿಯಲ್ ಟೇರ್, ಸ್ಕ್ಲೀರಲ್ ಟೇರ್ ಅಂತ ಹೇಳ್ಬೋದು. ಕಣ್ಣಿಂದು ಒಳಗಡೆ ಭಾಗದಲ್ಲಿ ಹರಿದು ಅದರಿಂದ ಬ್ಲೀಡಿಂಗ್ ಆಗ್ಬೋದು ಕಣ್ಣಿಂದ, ಅಥವಾ ಕಣ್ಣು ತುಂಬ ನೋವಿರುತ್ತೆ, ದೃಷ್ಟಿ ಕಡಿಮೆ ಆಗುತ್ತೆ, ಟ್ರೊಮ್ಯಾಟಿಕ್ ಕ್ಯಾಟ್ರಾಕ್ಟ್ ಅಂತ ಕಣ್ಣಿನ ಪೊರೆ ಆಗ್ಬೋದು. ಸಿವಿಯರ್ ವಿಷನ್ ಲಾಸ್ ಆಗೋದು ಸಿವಿಯರ್ ಇಂಜುರಿ ಆದರೆ. ಹಾಗೇನಾದ್ರು ಇತ್ತು ಅಂದರೆ ಇಮಿಡಿಯೇಟ್ ಟ್ರೀಟ್ಮೆಂಟು ಹಾಸ್ ಹಾಸ್ಪಿಟಲಿಗೆ ಬಂದು ತೋರಿಸ್ಕೊಂಡು ತೊಗೋಬೇಕಾಗತ್ತೆ. ನೀವಾಗೇ ಏನು ಕಣ್ಣಿಗೆ ಡ್ರಾಪ್ಸ್ ಹಾಕೋದಾಗಲಿ ಅಥವಾ ಕಣ್ಣಿಗೆ ಪ್ರೆ ಜೋರಾಗಿ ಪ್ರೆಸ್ ಮಾಡಿ ಪಟ್ಟಿ ಕಟ್ಟೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು.
ದೀಪಾವಳಿ ಹಬ್ಬದ ಅಂಗವಾಗಿ ಬೇಲೂರು ತಾಲೂಕಿನ ಮುಗಸವಾರ ಗ್ರಾಮದಲ್ಲಿ ಈ ಬಾರಿ ರೈತರು ವಿಶಿಷ್ಟ ರೀತಿಯಲ್ಲಿ ದೀಪಾವಳಿ ಆಚರಿಸುವ ಮೂಲಕ ಸಂಭ್ರಮಿಸಿದರು.
ಗ್ರಾಮದ ರೈತರು ಬೆಳಗಿನ ಜಾವ ಸೇರಿ ಭೂಮಿ ತಾಯಿಗೆ ಲಕ್ಕೆ ಸೊಪ್ಪುಗಳಿಂದ ವಿಶೇಷ ಪೂಜೆ ನೆರವೇರಿಸಿದರು. ಭೂಮಿ ತಾಯಿಗೆ ನಮನ ಸಲ್ಲಿಸಿ ಈ ವರ್ಷವೂ ಉತ್ತಮ ಮಳೆಯಾಗಲಿ, ಬೆಳೆದ ಬೆಳೆಗಳು ಹಾಳಾಗದೆ ಉತ್ತಮ ಫಲ ಕೊಡಲಿ, ಎಲ್ಲ ರೈತರಿಗೂ ಶಾಂತಿ, ಸಮೃದ್ಧಿ ಹಾಗೂ ಆರೋಗ್ಯ ದೊರಕಲಿ ಎಂದು ಪ್ರಾರ್ಥಿಸಿದರು. ಭೂಮಿ ತಾಯಿ ಪೂಜೆ ಬಳಿಕ ಗ್ರಾಮದ ಎಲ್ಲ ಕುಟುಂಬಗಳು ಸೇರಿ ನೀರು ತುಂಬು ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭ ಊರಿನ ಮಹಿಳೆಯರು ಸಾಂಪ್ರದಾಯಿಕ ಹಬ್ಬದ ಸೀರೆ ತೊಟ್ಟು, ಮಕ್ಕಳು ಪಟಾಕಿ ಸಿಡಿಸಿ, ಹಿರಿಯರು ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಲಕ್ಯೋ ಲಕ್ಯೋ ಬೋ ಲಕ್ಯೋ ಬೋ ತಾಯಿಗೆ ಗದ್ದೆ ಲಕ್ಯೋ ತೋಟಕ್ಕೆ ಲಕ್ಯೋ ಎಂದು ಕೂಗಿದರು.
ಈ ವೇಳೆ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಅದ್ದೂರಿ ಚೇತನ್ ಕುಮಾರ್ ಮಾತನಾಡಿ, ದೀಪಾವಳಿ ಬೆಳಕಿನ ಹಬ್ಬ ಮಾತ್ರವಲ್ಲ, ಇದು ನಮ್ಮ ಕೃಷಿಯ, ನಮ್ಮ ಬದುಕಿನ ಬೆಳಕು. ಭೂಮಿ ತಾಯಿಯ ಆಶೀರ್ವಾದದಿಂದಲೇ ನಮ್ಮ ಹೊಲಗಳಲ್ಲಿ ಫಸಲು ಬೆಳೆಯುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಭೂಮಿ, ಕೆರೆ ಹಾಗೂ ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸಿ ಮುಂದಿನ ಪೀಳಿಗೆಗೂ ಈ ಸಂಸ್ಕೃತಿ ಉಳಿಸಿಕೊಳ್ಳಬೇಕೆಂದು ಸಂಕಲ್ಪ ಮಾಡಿದರು. ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲರೂ ಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿ ಮೊಗಸಾವರ ಗ್ರಾಮದಲ್ಲಿ ದೀಪಾವಳಿಯನ್ನ ಸಂಪ್ರದಾಯಬದ್ಧವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಿದರು.
ನಮ್ಮ ಗದ್ದೆ ಇರ್ಬೋದು, ತೋಟ ಇರ್ಬೋದು, ಗ್ರಾಮದ ಗ್ರಾಮ ದೇವತೆಗಳು, ದೇವಸ್ಥಾನಗಳಿಗಿರ್ಬೋದು, ಎಲ್ಲದಕ್ಕೂ ಗ್ರಾಮದ ಎಲ್ಲ ಸಹೋದರರು, ಹಿರಿಯರು ಸೇರ್ಕೊಂಡು ಈ ಒಂದು ಹಬ್ಬವನ್ನು ಮಾಡಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ಶುಭಾಶಯ ಹೇಳ್ತಾ, ಏನು ನಮ್ಮ ಬೆಳೆಗೆ ಬೆಳೆ ಫಸಲು ಚೆನ್ನಾಗಿ ಬರಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ನಾವು ಬೆಳೆದಂಥ ಬೆಲೆಗೆ ಒಳ್ಳೆ ಬೆಲೆಯನ್ನು ಆ ಪರಮಾತ್ಮ ಕರು ಕರುಣಿಸ್ಲಿ, ಕಾಡು ಪ್ರಾಣಿಗಳಿಂದ ನಮ್ಮ ಬೆಳೆಯನ್ನು ರಕ್ಷಣೆಯನ್ನು ಮಾಡಲಿ ಅಂತ ಹೇಳಿ ಈ ಒಂದು ದೀಪದ ಹಬ್ಬ ದೀಪಾವಳಿ ಎಲ್ಲರಿಗೂ ಶುಭವನ್ನು ಕೋರಿ.
ನವೆಂಬರ್ ಹದಿಮೂರರಿಂದ ಹದಿನೈದರವರೆಗೆ ಹಾಸನ ನಗರದಲ್ಲಿ ಸಿಐಟಿಯು ಹದಿನಾರನೇ ರಾಜ್ಯ ಸಮ್ಮೇಳನ ಜರುಗಲಿದೆ ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ದೇಶ ಯಾವುದೇ ವ್ಯವಹಾರ ಮಾಡಬೇಕಾದರೂ ಟ್ರಂಪ್ನ ಮೊರೆ ಹೋಗುವ ಸಮಯ ಬಂದಿದ್ದು, ನಮ್ಮ ದೇಶದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದ್ದು, ರೈತರನ್ನ ಹಳ್ಳಿಗಾಡಿನಿಂದ ಹೊರ ದೂಡುತ್ತಿದ್ದು, ನಗರ ಪ್ರದೇಶಗಳಲ್ಲೂ ಯಾವುದೇ ಉದ್ಯೋಗ ಸೃಷ್ಟಿಯಾಗದೆ ದೇಶದಲ್ಲಿ ಬಡತನ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಸಮ್ಮೇಳನ ಮಾಡಲು ತೀರ್ಮಾನಿಸಿದ್ದೇವೆ. ಸಮ್ಮೇಳನದಲ್ಲಿ ಸಿಐಟಿಯುನ ರಾಜ್ಯದ ನಾಯಕರು ಹಾಗೂ ನಾನ್ನೂರಕ್ಕೂ ಹೆಚ್ಚು ಆಕಾಂಕ್ಷಿತರು ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಿಐಟಿಯು ಮುಖ್ಯಸ್ಥರಾದ ಪುಷ್ಪ, ಸತ್ಯನಾರಾಯಣ್, ಅರವಿಂದ್, ಧರ್ಮೇಶ್ ಹಾಜರಿದ್ದರು.
ನಿನ್ನೆ ನೀವು ನೀವೇ ಗಮನಿಸಿರ್ಬೋದು, ನಿಮ್ಮ ಪತ್ರಿಕೆಗಳಲ್ಲೇ ಬಂದಿರುವಂಥ ಸುದ್ದಿ. ಭಾರತ ಯಾರ ಜೊತೆಗೆ ವ್ಯಾಪಾರ ಮಾಡಬೇಕು ಅನ್ನೋದನ್ನು ಅಮೆರಿಕ ತೀರ್ಮಾನ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಭಾರಿ ಮುಖ್ಯವಾಗಿ ಇಂಧನದ ಇಂಪೋರ್ಟ್ ಏನಿದೆ, ರಷ್ಯಾದಿಂದ ಬರುವಂತಹ ಇಂಧನದ ಇಂಪೋರ್ಟು ಈ ಟ್ಯಾರಿಫ್ಗಳ ಬೆದರಿಕೆ ಬಂದ ಕೂಡಲೇ ಕಳೆದ ಮೂರು ತಿಂಗಳಲ್ಲಿ ನಲವತ್ತೈದು ಪರ್ಸೆಂಟ್ ಕಮ್ಮಿಯಾಗಿದೆ, ಕಡಿತಗೊಳಿಸಿದೆ ಭಾರತ ಸರ್ಕಾರ ಅನ್ನೋದನ್ನು ಕೂಡ ನಾವು ಗಮನಿಸ್ಬೋದಾಗಿದೆ. ಅದು ಮಾತ್ರ ಅಲ್ಲದೇ ಕೊನೆಗೆ ಟ್ರಂಪ್ ತೀರ್ಮಾನ ಮಾಡಬೇಕು, ನಮ್ಮ ದೇಶ ಯಾರ ಜೊತೆಗೆ ವ್ಯಾಪಾರ ಮಾಡಬೇಕು ಅನ್ನುವಂಥ ಸ್ಥಿತಿಗೆ ನಮ್ಮ ಕೇಂದ್ರ ಸರ್ಕಾರ ಅಮೆರಿಕದ ಎಲ್ಲ ಕಟ್ಟಳೆಗಳನ್ನು ತಲೆಬಾಗಿ ಜಾರಿ ಮಾಡುವಂತಹ ಪರಿಸ್ಥಿತಿಗೆ ಬಂದಿದೆ. ಇದರಿಂದಾಗಿ ಒಂದು ಮುಖ್ಯವಾದಂತಹ ಅಪಾಯ ನಮಗೆ ಕಾದಿರ್ತಕ್ಕಂಥದ್ದು ಅಮೆರಿಕದ ಒತ್ತಾಯ ಭಾರತದ ಮೇಲಿರುವಂಥದ್ದು. ಕೃಷಿ ಉತ್ಪನ್ನಗಳ, ಅಮೆರಿಕದ ಕೃಷಿ ಉತ್ಪನ್ನಗಳೇನಿದೆ ಅದನ್ನು ನಮ್ಮ ದೇಶಕ್ಕೆ ಯಾವುದೇ ಟ್ಯಾರಿಫ್ ಇಲ್ಲದೇ ಆಮದು ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಡಬೇಕು ಅಂತ. ಸಮ್ಮೇಳನದಲ್ಲಿ ಮೂರು ದಿನಗಳು ಕೂಡ ಅವರು ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಅಖಿಲ ಭಾರತ ಕಾರ್ಯದರ್ಶಿಗಳಲ್ಲಿ ಒಬ್ಬರಂತಹ ಕೆ ಎನ್ ಉಮೇಶ್ ಅವರು ಇಲ್ಲಿರ್ತಾರೆ.
ಹದಿನೈದನೇ ತಾರೀಕು ಬಹಿರಂಗ ಸಭೆ ಮತ್ತು ಒಂದು ಸಾವಿರಾರು ಜನ ಕಾರ್ಮಿಕರು ಭಾಗವಹಿಸುವಂತಹ ದೊಡ್ಡ ಮೆರವಣಿಗೆಯನ್ನು ಹದಿನೈದನೇ ತಾರೀಕು ಹಾಸನದಲ್ಲಿ ನಡೆಸಲಿಕ್ಕಿದ್ದೀವಿ. ನಮ್ಮ ಸಮ್ಮೇಳನದಲ್ಲಿ ಕರ್ನಾಟಕ ರಾಜ್ಯದಿಂದ ಸುಮಾರು ಮುನ್ನೂರ ಐವತ್ತು ಜನ, ನಮ್ಮ ಒಂದು ಮೂರು ಲಕ್ಷ ಜನ ಮೆಂಬರ್ಸ್ ಏನಿದ್ದಾರೆ ಸಿ I T ಯುನ ಮೆಂಬರ್ಸ್, ಅವ್ರನ್ನ ಪ್ರತಿನಿಧಿಸುವಂತಹ ಮುನ್ನೂರೈವತ್ತು ಜನ ಡೆಲಿಗೇಟ್ಸು ಬಂದು ಭಾಗವಹಿಸ್ತಾರೆ. ಅದಲ್ಲದೆ ಇನ್ನು ಬೇರೆ ಬೇರೆ ನಮ್ಮ ಸೋದರ ಸಂಘಟನೆಗಳು, ನಮ್ಮ ನಾಯಕತ್ವದಲ್ಲಿರ್ತಕ್ಕಂಥ ಸಂಘಟನೆಗಳ ನಾಯಕರೆಲ್ಲ ಸೇರಿ ಒಂದು ನಾನ್ನೂರೈವತ್ತು ಜನ ಡೆಲಿಗೇಟ್ಸು ಮೂರು ದಿನಗಳ ಕಾಲ ಈ ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ವಿವಿಧ ವಿಭಾಗದ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿ ಮುಂದೆ ನಮ್ಮ ಸಮ್ಮೇಳನವನ್ನು ಅಭಿವೃದ್ಧಿಗೊಳಿಸಲಿಕ್ಕಿರುವಂತಹ ತೀರ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಮತ್ತು ಈ ಸಮ್ಮೇಳನದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂತಹ ವರಲಕ್ಷ್ಮಿ ಅವರು ಇರ್ತಾರೆ, ಜನರಲ್ ಸೆಕ್ರೆಟರಿ ನಾನು ಇರ್ತೇನೆ, ನಮ್ಮ ನಲವತ್ತು ಜನ ಪದಾಧಿಕಾರಿಗಳೇನಿದ್ದಾರೆ ಅವರುಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಇದು ಮುಖ್ಯವಾಗಿ ಸಮ್ಮೇಳನದ ಬಗ್ಗೆ ಇರುವಂಥದ್ದು.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಎಲ್ಲವನ್ನ ಮೆಟ್ಟಿ ನಿಂತು ಧರ್ಮ ರಕ್ಷಣೆ, ರಾಷ್ಟ್ರೀಯತೆ ಬಗ್ಗೆ ಕಲ್ಪನೆ ಕೊಟ್ಟಿರುವುದು ಆರ್ಎಸ್ಎಸ್. ಅದರ ಬಗ್ಗೆ ಮಾತನಾಡಬೇಕಾದರೆ ಬಹಳ ಜವಾಬ್ದಾರಿಯಿಂದ ಮಾತನಾಡಬೇಕು. ವಸ್ತುಸ್ಥಿತಿ ಗೊತ್ತಿಲ್ಲದೆ ಗಾಳಿಯಲ್ಲಿ ಗುಂಡು ಹೊಡೆಯಬಾರದು. ಹಾಸನಾಂಬ ದೇವಾಲಯದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ ಹೇಳಿಕೆ. ಈ ಬಾರಿ ಹಾಸನಾಂಬೆ ಉತ್ಸವವಲ್ಲ, ಲತೇಶ್ವರಿ ಉತ್ಸವ ನಡೆದಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಸಚಿವರು ದೇವಿಯ ಉತ್ಸವಕ್ಕಿಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಸರು ಮಾಡಿಕೊಳ್ಳುವುದಕ್ಕೆ ಹೆಚ್ಚು ಆಸಕ್ತಿ ತೋರಿದ್ದಾರೆ. ಹಾಸನಾಂಬೆ ಉತ್ಸವ ಜಿಲ್ಲಾಧಿಕಾರಿಗಳ ಪ್ರಚಾರ ವೇದಿಕೆಯಾಗಿದೆ. ವಕೀಲ ದೇವರಾಜೇಗೌಡ ಟೀಕೆ ಆರೋಪ. ಬೇಲೂರು ತಾಲೂಕಿನ ಮೊಗಸಾವರ ಗ್ರಾಮದಲ್ಲಿ ಭೂಮಿ ತಾಯಿಗೆ ನಮನ ಸಲ್ಲಿಸಿ ವಿಶಿಷ್ಟ ರೀತಿಯಲ್ಲಿ ದೀಪಾವಳಿ ಸಂಭ್ರಮ. ಉತ್ತಮ ಮಳೆಯಾಗಲಿ, ಬೆಳೆಗಳು ಸಮೃದ್ಧವಾಗಲಿ ಎಂದು ಗ್ರಾಮಸ್ಥರ ಪ್ರಾರ್ಥನೆ. ಮಹಿಳೆಯರು ಸಾಂಪ್ರದಾಯಿಕ ಸೀರೆ ತೊಟ್ಟು, ಮಕ್ಕಳು ಪಟಾಕಿ ಸಿಡಿಸಿ ಹಬ್ಬದ ಸಂಭ್ರಮಾಚರಣೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.